ಈಗ ತಾನೇ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಮತ್ತು ಈ ರಾಜ್ಯದ ಕರಾವಳಿ ಭಾಗದ ಅತ್ಯಂತ ಪ್ರಭಾವಿ ಜನಪ್ರಿಯ ನಾಯಕರಾದಂತಹ ಶ್ರೀಯುತ ವಸಂತ್ ಬಂಗೇರರು ನಮ್ಮೆಲ್ಲರನ್ನೂ ಬಿಟ್ಟು ಅಗಲಿದ್ದಾರೆ, ಶಿವಾಧೀನರಾಗಿದ್ದಾರೆ ಅನ್ನೋ ಸುದ್ದಿ ತಿಳಿದು ಭಾಳಷ್ಟು ಆಘಾತ ಆಯಿತು. ಅವರು ಕಳೆದ ಕೆಲವೊಂದಿಷ್ಟು ದಿನಗಳಿಂದ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದರು. ಆದರೆ ಇಷ್ಟು ಬೇಗ ನಮ್ಮನ್ನು ಬಿಟ್ಟು ಅವರು ಅಗಲ್ತಾರೆ ಅಂತ ನಾನು ಭಾವಿಸಿರಲಿಲ್ಲ. ಯಾಕಂತ ಹೇಳಿದರೆ ಅವ್ರದ್ದು ನಿಜವಾದ ಒಂದು ಹೋರಾಟದ ಜೀವನ, ವಿಶೇಷವಾಗಿ ಸೌಜನ್ಯ ಹೋರಾಟದಲ್ಲಿ ಈ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾದಂತಹ ವ್ಯಕ್ತಿತ್ವ ಶ್ರೀಯುತ ವಸಂತ್ ಬಂಗೇರ್ದು. ನಾನು ಗಮನಿಸಿದಂಗೆ ಕಳೆದ ಒಂದು ಎರಡು ತಿಂಗಳ ಎರಡು ಮೂರು ತಿಂಗಳಿನ ಹಿಂದೆ ಅವರಿಗೆ ನಾನು ಭೇಟಿಯಾಗಿದ್ದೆ. ಅತ್ಯಂತ ಈ ವಯಸ್ಸಿನಲ್ಲಿಯೂ ಕೂಡ ಅತ್ಯಂತ ಪ್ರಖರವಾದಂಥ ಹೋರಾಟದ ಭಾವನೆ ಅವರಲ್ಲಿ ನಾನು ಕಂಡಿದ್ದೆ. ನಿಜವಾಗ್ಲೂ ಕೂಡ ಅವರ ಅಗಲಿಕೆ ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಆಘಾತ ಆಗಿದೆ. ಒಬ್ಬ ದೊಡ್ಡ ಹಿರಿಯ ಜೀವವನ್ನು ನಾವು ಕಳ್ಕೊಂಡಿದ್ದೀವಿ ಅನ್ನುವಂತಹ ಅನಾಥ ಪ್ರಜ್ಞೆ ನಮ್ಮಲ್ಲೆಲ್ಲರಿಗೂ ಕೂಡ ಕಾಣ್ತಾ ಇದೆ. ಅವರು ಯಾವತ್ತಿಗೂ ಕೂಡ ಈ ಹಿಂದೆ ನಿಂತರೂ ಅವರ ರಾಜಕೀಯ ಜೀವನ ಹೋರಾಟದಿಂದ ಹೊರತಲ್ಲ. ಹೀಗಾಗಿಯೇ ಅವರು ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಇಡೀ ಕರಾವಳಿ ಭಾಗದಲ್ಲಿ ಸಾವಿರಾರು ಜನ ಅಭಿಮಾನಿಗಳನ್ನು ಗಳಿಸ್ಕೊಂಡಿದ್ದರು. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಮತ್ತು ಅವರ ಜೊತೆಗೆ ಇದ್ದಂಥ ಸಾವಿರಾರು ಅಭಿಮಾನಿಗಳಿಗೆ ಅವರ ಅಗಲಿಕೆಯ ದುಃಖ ಭರಿಸುವಂಥ ಶಕ್ತಿ ಆ ಭಗವಂತ ಕೊಡಲಿ ಅನ್ನೋ ಒಂದು ಒಂದು ಪ್ರಾರ್ಥನೆಯನ್ನು ನಾನು ಮಾಡ್ತಾಯಿದ್ದೀನಿ. ಅವರ ಆತ್ಮಕ್ಕೆ ಸದಾ ಶಾಂತಿ ಸಿಗಲಿ ಮತ್ತು ಅವರ ಒಂದು ಸ್ಫೂರ್ತಿ ನಮ್ಮೆಲ್ಲರಲ್ಲಿ ಕೂಡ ಬರಲಿ ಅನ್ನೋ ಒಂದು ಭಾವನೆ ನಿರಂತರವಾಗಿ ಅವರ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೂ ಕೂಡ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಶ್ರೀಯುತ ವಸಂತ್ ಬಂಗೇರ ಅವರು ಚಿರಾಯು ಅಮರವಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.